Guys, welcome back to Muddu Queen channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತಿರೋ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇವತ್ತು ನನಗೊಂದು ಶೂಟ್ ಇದೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಮೇಕಪ್ ಮಾಡಿಸ್ಕೊತಾ ಇದ್ದೀನಿ. ಸೊ ನಾನು ಹೇಗೆ ಕಾಣಿಸ್ತೀನಿ, ಏನು ಅನ್ನೋದನ್ನ ನೋಡೋಣ ಬನ್ನಿ.
ಗೈಸ್, ನೋಡಿ, ನಮ್ಮ ಅಕ್ಕ ಮೇಕಪ್ ಮಾಡಿಸ್ಕೊತಿದ್ದಾಳೆ.
ಎಂತಕ್ಕಂತ ಹೇಳು.
ಯಾವುದೋ ಒಂದು ಶೂಟ್ ಇದೆ, ಅದಕ್ಕೆ ಮೇಕಪ್ ಮಾಡಿಸ್ಕೊತಿದ್ದಾಳೆ. ಹಾಯ್ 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 ಅಕ್ಕ. ಇವರೇ ಇವತ್ತು ನಮ್ಮ ಅಕ್ಕಗೆ ಮೇಕಪ್ ಮಾಡ್ತಿರೋದು. ಇವರು ಮೇಕಪ್, ಅವ್ರ ಹೇರ್ ಸ್ಟೈಲ್. ಇವಾಗ ಮೇಕಪ್ ಡನ್ ಆಗಿದೆ.
ಇದು ಟೈಟ್ ಲೂಸ್ ಆಗ್ಬಿಟ್ಟಿದೆ ಇದು ಫುಲ್ ಲೂಸ್ ಇದೆ.
ಇನ್ನೇನು ಲಿಪ್ಸ್ಟಿಕ್ ಒಂದೇ ಒಂದು ಹಾಕ್ಬೇಕು. ಹಿಂಗೆ ಕಾಣಿಸ್ತಿದ್ದಾಳೆ, ಕಮೆಂಟ್ ಮಾಡಿ.
ನೋಡಿ ಸಾಕು ಮಿರರ್ ಕೊಡೋರ್ಗೆ.
ನನಗೆ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನನಗೆ ಮೇಕಪ್ ಇಷ್ಟ ಆಯಿತು.
ಸ್ಟಿಕ್ಕರ್ ತೆಗಿಬೇಕು, ಸ್ಟಿಕ್ಕರ್ ತೆಗಿಬೇಕು.
ಓಕೆನಾ?
ಹಂಗೆ ರಿಶೇಷ್.
ಪರ್ಸ್ನಲಿ ಸಕ್ಕತ್ ಇಷ್ಟ ಆಯಿತು. ನಿಮಗೆ ಗೊತ್ತು ನಾನು ಆನೆಸ್ಟಾಗೆ ಮಾತಾಡ್ತೀನಿ ಎಲ್ಲದರಲ್ಲೂ ಅಂತ. ಪರ್ಸ್ನಲಿ ಸಕ್ಕತ್ ಇಷ್ಟ ಆಯಿತು. ನಿಮಗೂ ಏನಾದ್ರು ಮೇಕಪ್ ಬೇಕು ಅಂತ ಹೇಳಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ರೀಸನಬಲ್ ಪ್ರೈಸ್ಗೆ ಮಾಡಿಕೊಡ್ತಾ ಇದ್ದಾರೆ.
ಅವ್ರ ಅಕೌಂಟ್ ನಂಬರು ಹಾಕಿರ್ತೀವಿ. ನನಗಿಲ್ಲ ನೋಡಿ, ಕಣ್ಮುಚ್ಚು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಣ್ಮುಚ್ಚು ಇವಾಗ. ಇದು ಮಾಡಿರೋದು ಇವರು.
ಅವ್ರನ್ನೇ ತೋರಿಸು. ನಿಮ್ಮ ಮೇಕಪ್ ಹೆಸರು ಹೇಳಿ, ನಿಮ್ಮದು ಪೇಜ್ದು.
ನಂದು ಒಂಚೂರು ಝೂಮ್.
ಹಾಂ, ಇಲ್ಲ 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 ಇಲ್ಲ.
ಯಾರಿಗಾದ್ರೂ ಮೇಕಪ್ ಬೇಕಿದ್ರೆ ಪ್ಲೀಸ್ ರೆಫರ್ ಮಾಡಿ. ನನ್ನ ಹೆಸರು ಮೇಕ್ ಓವರ್ ರಚ್ಚು ಅಂತ. ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ, DM ಮಾಡಿ ಪ್ಲೀಸ್.
ಅವ್ರ ನಂಬರ್.
Thank you.
ಇವರು ಹೇರ್ ಸ್ಟೈಲ್.
ಇವರು ಹೇರ್ ಸ್ಟೈಲ್ ನೀವು ಹೇಳ್ಬಿಡಿ.
ನಿಮ್ಮದು ಹೇಳ್ಬಿಡಿ.
ಪರವಾಗಿಲ್ಲ ಅವ್ರು ಹೇಳಿದ್ರಲ್ಲ.
ಇಲ್ಲ ಇಲ್ಲ, ಹೇಳಿ, ಪರವಾಗಿಲ್ಲ.
ನನ್ನ ಹೆಸರು ಶ್ರೀಧರ್ ಅಂತ. ನಂದು ಮೇಕಪ್ ID ಇರೋದು ಮೇಕಪ್ ಬೈ ಶ್ರೀಧರ್ ಅವರು. ಏನಾದರೂ ಇದ್ದರೆ ನನಗೆ ಫೋನ್ ಮಾಡಿ, ಕಾಂಟ್ಯಾಕ್ಟ್.
ಇವ್ರದ್ದು ಹಾಕಿರ್ತೀವಿ, ಇಬ್ರದ್ದು ಹಾಕಿರ್ತೀವಿ.
ಹೇರ್ ಸ್ಟೈಲ್ ಚೆನ್ನಾಗಿ ಮಾಡ್ತಾರೆ.
ಹೇರ್ ಸ್ಟೈಲ್ ಇನ್ನೊಂದು ಚೂರು ಇದೆ, ಒಂದು ಸ್ವಲ್ಪ ಅದಾದ್ಮೇಲೆ ತೋರಿಸ್ತೀನಿ. ನೀನೇನಂತೀಯ?
ಇವರಿಬ್ಬರು ಬ್ರದರ್ ಆ್ಯಂಡ್ ಸಿಸ್ಟರ್ ಕಾಂಬಿನೇಷನ್ ಚೆನ್ನಾಗಿ, ಬಾಂಡಿಂಗ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ತುಂಬ ಫ್ರೆಂಡ್ಲಿಯಾಗಿಯೂ ಇದ್ದಾರೆ. ಇವರಿಬ್ರು ಬಾಂಡಿಂಗು ಚೆನ್ನಾಗಿದೆ ಮತ್ತು ನಮ್ಮ ಜೊತೆನೂ ಫ್ರೆಂಡ್ಲಿ ಆಗಿದ್ದಾರೆ. ನೀನೆಲ್ಲ
ಅಷ್ಟೇ ಫ್ರೆಂಡ್ಲಿ ಆಗಿದ್ದಾರೆ, ನನಗೂ ಇಷ್ಟ ಆಯಿತು.
ಇವಾಗ ಸಮೋಸ ಕಚೋರಿ ತಗೊಂಡು ಅವ್ರಿಗೆ ಕೊಡ್ತಾ ಇದ್ದೀವಿ. ಎಲ್ಲರೂ ಮನೆಯಲ್ಲಿ ಎಲ್ಲರೂ ತಿನ್ನೋಣ ಅಂತ.
ಗೈಸ್, ನಾನು ಬೆಳಗ್ಗೆಯಿಂದ ಟಿಫನ್ ತಿಂದಿಲ್ಲ, ಅದಕ್ಕೆ ಇವಾಗ ಸಮೋಸ ತಿಂತಿದ್ದೀನಿ. ಅವ್ರು ಕಚೋರಿ ತಿಂದರು.
ಇವ್ರದ್ದು ಮೇಕಪ್ ಡನ್ ಆಗಿದೆ. ಇನ್ನೇನೋ ಲಿಪ್ಸ್ಟಿಕ್ ಒಂದು ಹಾಕ್ಬೇಕಲ್ವಾ ಅಕ್ಕ?
ಅವ್ರು
ಇಲ್ಲಿ ಹಾಯ್ Mahima, ಹಾಯ್ ಮಾಡು.
ನಾನು
ಗೈಸ್, ಫೈನಲಿ ಮೇಕಪ್ ಆಯಿತು. ಇಲ್ಲಿ ತೋರಿಸ್ತೀವಿ ಔಟ್ಪುಟ್. ಸ್ವಾತಿ ಅವರೇ, ತಿರುಗಿ ಈ ಕಡೆಗೆ.
ಸೆಟ್ಟಿಂಗ್ಸ್.
ಗೈಸ್ ನೋಡಿ,
ನಾನು ಯೂಸ್ ಮಾಡ್ತೀನಿ ಅವಾಗವಾಗ.
Final output.
guys, finally ನನಗೆ ಈ ಥರ ರೆಡಿ ಮಾಡಿದ್ದಾರೆ.
ಇರು ಇರು.
ಹೇರ್ ಸ್ಟೈಲ್ ನೋಡಿ.
ನಾನು ಸೆಟ್ಟಿಂಗ್ಸ್ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ. ಲಿಪ್ಸ್ಟಿಕ್ ಆಮೇಲೆ ಆಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಬರುತ್ತೆ.
ಸ್ಟಾರ್ಟಾ? ಸೊ ಗೈಸ್, ಹೇರ್ ಸ್ಟೈಲ್ ಆ ಥರ ಇತ್ತು. ನಾನು ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹೋಗೋದು ಅರ್ಧ ಅವರ್ ಇಲ್ಲ 1 ಅವರ್ ಶೂಟ್ಗೆ ನಾನು 4 ಅವರ್ ಇಲ್ಲ 3 ಅವರ್ ಮೇಕಪ್ ಮಾಡಿಸ್ಕೋಬೇಕು. ಸೊ ನನಗಂತೂ ಪರ್ಸ್ನಲಿ ಸಖತ್ ಇಷ್ಟ ಆಯಿತು. ನಿಮಗೂ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you so much.
ಬನ್ನಿ ಅಕ್ಕ ಇಲ್ಲಿಗೆ.
ಪರವಾಗಿಲ್ಲ ಬನ್ನಿ ಬಾ. ಏ ಪರವಾಗಿಲ್ಲ ಬನ್ನಿ.
ಪರವಾಗಿಲ್ಲ.
ಇಬ್ರಿಗೂ thank you so much, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಅದು ನಾನು ಮಾರ್ನಿಂಗ್ ಕಾಲ್ ಮಾಡಿದ್ದು ಇನ್ಸ್ಟಾಗ್ರಾಮಲ್ಲಿ. ಸೊ ಅವ್ರು ಕೇಳಿದರು, ನಾನು ಮಾರ್ನಿಂಗ್ ಕಾಲ್ ಮಾಡಿದೆ, ಇಲ್ಲ ಸಿಸ್ಟರ್ ಬರ್ತೀನಿ ಅಂತ ಅಂದರು. Thank you, thank you ನಿಮಗೂ, ಚೆನ್ನಾಗಿ ಮಾಡಿದ್ದೀರಾ.
ನನಗೂ ಇಷ್ಟ ಆಯ್ತು. ಕಣ್ಮುಚ್ಚು.
ಫೈನಲಿ ಶೂಟ್ಗೆ ಟೈಮ್ ಆಗಿಬಿಟ್ಟಿದೆ, 5 o'clock ಆಗಿಬಿಟ್ಟಿದೆ. ನಾನು ಹೇಳಿದ್ದವ್ರಿಗೆ 3 o'clockಗೆ ಬರ್ತೀನಿ ಅಂತ. ಇವಾಗ ಸೂರಿ ಬಂದಿದೆ ಲೇಟು. ಇವಾಗ ನಾನು ಹೋಗ್ತಾ ಇದ್ದೀನಿ ಗೈಸ್, ಬನ್ನಿ ಹೋಗೋಣ.
ಯಾಕಪ್ಪ ಮಾಡಲ್ಲ ಹಾಕಲ್ಲ.
ಇವಾಗ ಫೈನಲಿ ಹೋಗ್ತಾ ಇದ್ದೀವಿ. ಹರೀಶ್ ಬಂದ್ಬಿಟ್ಟಿದ್ದಾನೆ ನಮ್ಮ ಜೊತೆ.
ನಿಧಾನಕ್ಕೆ.
ಹಾಯ್ ಹೇಳು ಹರೀಶ್.
ಆಯ್.
ಹಂಗೆ ಸೂರ್ಯ, ರಕ್ಷಿತಣ್ಣ, 4 ಜನ ಹೋಗ್ತಾ ಇದ್ದೀವಿ. 4 3 ಜನ, ನನ್ನ ಸೇರಿ 4.
ನಾಲ್ಕು ಜನ. ಏಯ್, ಆರಾಮಾಗಿ.
ದೂರದಿಂದ ಬಾರೋ, ಅದಕ್ಕೆ ಹೇಳ್ತಾರ ನಿನಗೆ.
ಓಕೆ ಗೈಸ್, ಇವಾಗ ಹೋಗೋಣ ಬನ್ನಿ. ರಕ್ಷಿತಣ್ಣ ಮಾಡ್ಬಿಟ್ಟಿದ್ದಾನೆ ಸೂರ್ಯ. ಸೂರ್ಯ ಇಲ್ಲಿ, ಹರೀಶ್ ಕರಿಯವನು.
ಒಂದ್ ದಿನ ಮುಂದಕ್ಕೆ ಬರಕ್ ಹೇಳು.
ನಾನೆಲ್ಲ ಓಡ್ಸೋ ಇವ್ರೇನ್ ಬಿಲ್ಡಿಗೆ ಮೇಕಪ್ ಹಾಕಲ್ ಫ್ರೆಂಡ್ಸ್. ಇವ್ರು ಯಾವ್ದು ಮೇಕಪ್ ಹಾಕೋಬಿಟ್ಟು ನಮ್ಗೆ ಹೇಳ್ತಾವ್ರೆ.
ಅವ್ರಿಗೂ ಆಗಲ್ಲ, ನನಗೂ ಆಗಲ್ಲ. ಈಗ
ಯಾಕೋ ಹರೀಶ್, ನೀನು ಹೇಳು, ನಿನ್ ಮಾತು ಕೇಳ್ತ.
ಅವ್ನು ಆ ಕಡೆ ಹೋಗಿ ಒಂದ್ ಸ್ವಲ್ಪ. ನೀನೇನಿದೆ ಪ್ರಮೋಷನ್ ಮಾಡ್ತಿಲ್ಲ, ವಾಡ ಅದು ಪ್ರಮೋಷನ್ ಸೈಡ್ಗೆ ಹೋಗಿ ಸರ್ ಅಂತ.
ಸೂರ್ಯ ಹಾಯ್ ಹೇಳ.
ಒಂಚೂರು ಮುಂದಕ್ಕೆ ಬರಕ್ ಹೇಳು ಅವ್ರಿಗೆ.
ಸೂರ್ಯ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾನೆ.
ಅಣ್ಣ, ಒಂಚೂರು ಮುಂದಕ್ಕೆ ಹೋಗಿ, ಒಂಚೂರು ಮುಂದಕ್ಕೆ.
ಏ, ಆರಾಮಾಗಿ ಹೋಗ್ಬೋದಪ್ಪ.
The next day.
ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ಶೂಟ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಮೋಷನ್ಸ್ಗೆಲ್ಲ ಹೋಗಿ ಮುಗೀತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಹೇಳಿದ್ರೆ, ಮೈ ಮುಂಗೆ ಫುಲ್ ಹುಷಾರಿಲ್ಲ. ಮಾರ್ನಿಂಗ್ ಎದ್ಲು ಚೆನ್ನಾಗೇ ಇದ್ಲು, ಅದಾದಮೇಲೆ ಫುಲ್ಲು ಕೆಮ್ಮಲು, ನಾನ್ ಸ್ಟಾಪ್ ಕೆಮ್ಮಲು ಅಂತಲೇ ಹೇಳ್ಬೋದು. 3 ಡೇಸಿಂದ ಅವಳಿಗೆ ಫುಲ್ ಹುಷಾರಿಲ್ಲ. ಸೊ ಅದಕ್ಕೆ ಇವಾಗ ಬೆಳಗ್ಗೆ ಎದ್ದು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈಚೆ ನಾವು ಭಯ ಪಟ್ಕೊಂಡ್ ಮನೇಲಿ ಕೆಂಬೆ ನಿಲ್ಲಿಸ್ತಾ ಇಲ್ಲ. ನಾವು ಭಯ ಪಟ್ಕೊಂಡು ಈಚೆ ಕರ್ಕ ಬಂದ್ರೆ ಅದು ನಾನು ಮುಖ ತೊಳ್ದಿಲ್ಲ, ಅವಳು ಮುಖ ತೊಳ್ದಿಲ್ಲ, ಈಚೆ ಕರ್ಕ ಬಂದಿದೀವಿ.
ಫುಲ್ಲು ಕಫ ಕಫನೇ.
ವಾಮಿಟ್ ಎಲ್ಲ ಮಾಡ್ತಾಳೆ ಕೆಮ್ಮು ಮಾಡ್ಬೇಕಾರೆ, ಕೆಮ್ಮು ಬರ್ಬೇಕಾರೆ. ಇವಾಗ ನೋಡಿದ್ರೆ ಒಂಚೂರು ಕೆಂಬಿಲ್ಲ, ಗಡಬ ಕೂತಂಗ್ ಕೂತವಳೆ.
ನಂಗೆ ಎಷ್ಟು ಭಯ ಆಗುತ್ತೆ ಗೊತ್ತಾ ಗೈಸ್. ಇವ್ನು ಮಲಗಿದ್ದು ಪಾಪ ಎಡಿಟ್ ಮಾಡ್ತಾ ಇದ್ದ. 4 o'clock 5 o'clockಗೆ ಇವನೇನೋ ನಿದ್ದೆ ಮಾಡಿದ್ದು. ಆಮೇಲೆ ಬೆಳಗ್ಗೆ ಎದ್ದೊಳಿಸ್ದೆ ಬೇಗನೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾವು ಇನ್ನೂ ಮೈಸೂರಿಗೆ ಹೋಗಬೇಕು, ಪೂಜೆ ಎಲ್ಲ ಮಾಡಬೇಕು, ಇನ್ನು ನಮ್ಮನೆಗೆ ಹೋಗಬೇಕು, ಎಲ್ಲ ಕಡೆ ಹೋಗಬೇಕು ಅಂದ್ಕೊಂಡು ಆಗ್ಲೇ ಇಲ್ಲ.
ನೋಡ್ರಿ, ಇವಾಗ ಒಂದು ಚೂರು ಕೆಮ್ಮು ಬರಲ್ಲ. ಮನೆ ಬಾಕ್ಲೆ ಹಿಂಗ್ ಕಾಲು ಇಡ್ತಿದ್ದಂಗೆ ಕಕ್ಕ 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 ಅಂತ ಕಕ್ತಾ ಇರ್ತಾಳೆ.
ನನ್ಗೆ ಎಷ್ಟು ಭಯ ಆಗ್ತಿದೆ ಗೊತ್ತಾ ಗೈಸ್?
ಅಲ್ವಾ ಮಹಿಮಾ?
ಹಂಗೆ ಓಡಿ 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 ಕರ್ಕೊಂಡು ಹೋಗ್ತಾ ಇದೀವಿ.
ಹೇಳು.
ಇವಾಗ ಅವಳು ಮೊನ್ನೆ ತೋರಿಸಿದ್ವಿ, ಅದನ್ನೇ ಇವಾಗ ಆಯುರ್ವೇದಿಕಲ್ಲಿ ನಾವು ತೋರಿಸೋದು.
ಏಯ್,
ಮೀನ್ಸ್ ನನಗೆ ಡೆಲಿವರಿ ಆಯ್ತಲ್ಲ, ನಾವು ಎಲ್ಲೇ ಏನೇ ಒಂದು ಹುಷಾರಿಲ್ಲ ಅಂದರೂ ಮೈಮುಂಗಾಗ್ಲಿ ನನಗಾಗ್ಲಿ ಅಲ್ಲೇ ತೋರಿಸೋದು. ಇವಾಗ ಕರ್ಕೊಂಡು ಹೋಗ್ತಾ ಇದೀವಿ ಮೈಮುನ್ನ. ಮೈ ಮಾಯ್ ಮಾಡು.
ಅಲ್ಲಿಲ್ಲ ಅಂದ್ರೆ ಮಾನಸ ಹಾಸ್ಪಿಟ್ಲು ವಿಜಯನಗರ.
ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಮೈ ಮಾಯ್ ಮಾಡು. ಸುಮ್ಮನೆ ಸುಮ್ಮನೆ ಅಳ್ತಾನೆ ಇರ್ತಾಳೆ ಗೈಸ್. ನನಗಂತೂ ರೋಸ್ ಎದ್ದೋಸ್ಬಿಡ್ತಾಳೆ.
ಇವಾಗ ವಿಡಿಯೋ ಮಾಡ್ತಾರಲ್ಲ, ಇಲ್ಲಿ ನಾಟಕ ಆಡ್ತಾವಳೆ ಅಂತ, ಇಲ್ಲಿ ಇಲ್ಲಿ ನಾಟಕ ಆಡ್ತಾವಳೆ.
ಕಾಲು ಮಗುದು ಕಾಲು ಇಲ್ಲ ನೋಡಿ ಗೈಸ್. ಮಹಿಮಾ ಮಹಿಮಾ ಹಾಯ್ ಮಾಡು, ಹಾಯ್ ಮಾಡು. ಹಿಂಗಿಡಿಲ್ಲ, ಹಾಯ್ ಮಾಡು ಪಾಪ. ಅಳೋದು ಸುಮ್ಮನೆ ಸುಮ್ಮನೆ ಅಳೋದು. ಸೊ ಬನ್ನಿ ಹೋಗೋಣ.
ಇಲ್ಲಿ ಅವಳ ಮಕ ನೋಡಿ ಇವಾಗ ಎತ್ತಕ ಈ ಸ್ವಾತಿ ಹೆಂಗಾಗ್ಬಿಟ್ಟವಳೆ ಮಗ.
ಸುಮ್ಮನೆ ಅಳ್ತಾನೆ ಇರ್ತಾಳೆ ಗೈಸ್. ನನಗಂತೂ ಸುಧಾರ್ಸಕ್ಕೆ ಆಗಲ್ಲ, ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ಇವಳು ಮಾಡೋದಕ್ಕೆಲ್ಲ.
ಸ್ವಾತಿ ಯಾವಾಗ ಯಾವಾಗ ಕರ್ಕ ಬರ್ತಾಳೆ, ಜೀವನದಲ್ಲಿ ಒಂದು ಟೈಮು ಅವತ್ತೊಂದ್ ದಿನ ಕೆಲ್ಸ ಆಗಿಲ್ಲ. ಸುಮ್ ಸುಮ್ನೆ ಎಬ್ರಸ್ಬಿಟ್ಟು ಕರ್ಕ ಬರ್ತಾಳೆ.
ಇವತ್ ಭಾನುವಾರ, ಬಾಯಿ ಮುಚ್ಕೊಂಡಿರೋ, ಬೇರೆ ಕಡೆ ಹಾಸ್ಪಿಟ್ಲ್ ತೋರ್ಸೋಣ ನಡಿ.
ಹೇಳಿದ್ದೀನಲ್ಲ ಬರ್ಬೇಕಾರೆ, ಬೇರೆ ಬರ್ಬೇಕಾರೆ.
ಇವನು ಮಗು ಮೇಲೆ ಎಷ್ಟು ಕೇರ್ಲೆಸ್ ಮಾಡಿಸ್ತಾನಂದ್ರೆ ಅಷ್ಟು ಕೇರ್ಲೆಸ್ ಮಾಡ್ತಾನೆ.
ಇಲ್ಲಿ ನೋಡಿ, ಇದೇ ನಮ್ಮ ಮಹಿಮಾ ಹುಟ್ಟಿದ ಹಾಸ್ಪಿಟಲ್. ಇದೇ ಹಾಸ್ಪಿಟಲ್ ನಮ್ಮ ಮನೆ ದೇವರು Shri Kalabhairava Ayurvedic Medical College and Research Centre ಅಂತ. ಇದು ಕಾಲೇಜು ಮತ್ತೆ ಇದು. ಮಹಿಮಾ, ಅವಾಗಿಂದ ಒಂದ್ ಸುತ್ತನಾರು ಕೆಂಬಿದ್ಯಾ?
ಇವಾಗ ಕೆಮ್ಮುದ್ಲ ಲೋ. ಮಗು ಅಂದ್ರೆ ಏನು ಅಂತ ಅನ್ಕೊಂಡಿದ್ಯಾ ಅಂತಾನೇ ಗೊತ್ತಿಲ್ಲ.
ಏಯ್, ಏನಂತ ಅನ್ಕೊಂಡಿದ್ದಿ? ಮಗು ಅಂದ್ರೆ ಮಗು, ನೀನು ಕತ್ತೆ ಅಂದ್ರೆ ಕತ್ತೆ.
ಹಿಂಗೆ ಕೇರ್ಲೆಸ್ ಅಂದ್ರೆ ನಾನು ಅಡಿಯೋ ಸೂರ್ಯ, ಸುಮ್ಮನೆ ನೀನು ಲೂಸ್ ತರ ಆಡ್ಬೇಡ ನೀನ್ ಹೆಂಗಾದ್ರು.
ಕಾಲ್ ಸೂಪ್ ಕುಡಿತೀಯಾ?
ಏ ಬೇಕಾಗಿಲ್ಲ, ಮುಚ್ಕೊಂಡು ಫಸ್ಟ್ ಹಾಸ್ಪಿಟ್ಲಿಗೆ ನಡಿ.
ಗಾಯ್ಸ್, ಇವಾಗ ಬೇಕಾಗಿಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಂಗೆ ಇದೇ ಕಂಟಿನ್ಯೂ ಆಗುತ್ತೆ ನೋಡ್ರಿ. ಕಾಲ್ ಸೂಪ್ ಹೊಡಿತಾ ಇರ್ತಾಳೆ ಸುಮ್ನೆ. ಏನಂತೀಯ ಮಹಿಮಾ?
ಫೋನ್ ಮೈ ಮೌನ.
ಎಲ್ಲೋ ನೋಡ್ತಾವಳು ಅವಳು. ಫೈನಲ್ ಆಗಿ ಎಲ್ಲ ಹಾಸ್ಪಿಟ್ಲುಗಳು ಸುತ್ತಾಡಿ, ಮಾನಸ ಹಾಸ್ಪಿಟ್ಲಲ್ಲೂ ಡಾಕ್ಟ್ರ್ ಇಲ್ಲ, ಹಂಗೆ ಸುತ್ತಾಡ್ಕೊಂಡು ವಿಜಯನಗರ ಎಲ್ಲ ರೌಂಡ್ ಹೊಡ್ಕೊಂಡು, ಇವಾಗ ವಿಜಯನಗರ ಎಲ್ಲ ರೌಂಡ್ ಹೊಡ್ದಿದ್ದೀವಿ ಗಾಯ್ಸ್.
ಡಾಕ್ಟ್ರು ಇಲ್ಲ ಗೈಸ್. ವಿಜಯನಗರ ಎಲ್ಲ ರೌಂಡ್ ಹೊಡ್ದಿಲ್ಲ, ಸುಳ್ಳು ಹೇಳ್ಬೇಡ. ಹಾ ನೀನ್ ಮುಸುಡಿ
ಇವಳಿಗೆ ಗೊತ್ತಿಲ್ಲ, ಇವಳು ವಿಜಯನಗರ ಏನಂದ್ರನೇ ಗೊತ್ತಿಲ್ಲ. ಹೊಸಳಿಯಿಂದ ಫುಲ್ ಡೆಡ್ ಎಂಡ್ ಸ್ವಿಮ್ಮಿಂಗ್ ಪೂಲ್ವರೆಗೂ ಬಂದಿದ್ದೀವಿ. ಇದು ವಿಜಯನಗರ ಅಲ್ವಾ? ಇನ್ನೇನಿದು
ಹೋಗ್ ಟಾನಿಕ್ ಇಸ್ಕೊಬೋದು.
ತಮಿಳ್ನಾಡಿದು. ನಾವು ತಮಿಳ್ನಾಡು ರೌಂಡ್ ಓಡಿಸ್ತಾ ಇದೀವಿ ನಿನಗೆ ಅಲ್ವಾ?
ಆಂಬುಲೆನ್ಸ್ ನೋಡಿ, ಇವಳು ಸುಮ್ಮನೆ ಸುಮ್ಮನೆ
ನೋಡಿ ಇಲ್ಲಿಂದ ಇದೆ, ಇಲ್ಲಿಂದ ಫುಲ್ ಆ ಕಡೆ ಗಂಟೆ ಎಲ್ಲ ಫುಲ್ಲಾಗಿದು ಅಳೋದು ಅಳೋದು, ಇವಾಗ ಅಳೋದು.
ಅಳ್ಮುಂಜಿ ಅಳ್ಮುಂಜಿ ಇದು, ಅಳ್ಮುಂಜಿ ಇದು.
ಹೋಗಿ ಅಮ್ಮ ಮಗ್ಳಿ ಸ್ವಾತಿಂಗ್ ಕರ್ಕೊಂಡು ನಮ್ಮ ಮೈಮಂಗ್ ಕರ್ಕೊಂಡು ಬೆಟ್ಟಯ್ಯ ಹೋಟ್ಲಿಗೆ ಬಂದಿದ್ದೀವಿ. ಮಾಗಡಿ ರೋಡಲ್ಲಿರೋ ಬೆಟ್ಟಯ್ಯ ಹೋಟೆಲ್ ಇವಾಗ ಹೊಸ್ದಾಗಿದೆ ಆಗಿರೋದು ಬೆಟ್ಟಯ್ಯ ಹೋಟೆಲ್ಲು. ಅದೇ ಮಾಗಡಿ ರೋಡು, ಗಾಂಧಿ ಮೆಡಿಕಲ್.
ಅಜ್ಜಿ ತಪ್ಪು.
ನಾವು ಥರ ಆಡ್ತಿದ್ಯಾ ಅಂದ್ರೆ Mahima ನೀನು ಇಲ್ಲಿದ ಇದನ್ನೆಲ್ಲ ಎತ್ಕೋಗಿ ಎತ್ಕೋಗಿ ಸಾಂಬಾರ್ಗೆ ಹಾಕೋದಂತೆ. ಇವಾಗ ನಾವು ಸೂಪು, ದೋಸೆ, ಕುಷ್ಕ, ಸ್ವಾತಿಗೆ ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ. ಚೆನ್ನಾಯ್ತಾ? ಸೂಪ್ ಕುಡಿ, ಸೂಪು. ಅಯ್ಯಪ್ಪ ಬಿಸಿ. ಸ್ವಾತಿ ಮಟನ್ ಬಿರಿಯಾನಿ ತಿಂತಾವಳೆ. ಇವಾಗ ಚಿಕನ್ ಆರ್ಡರ್ ಮಾಡಿದ್ದೀನಿ. Mahima ಅಳ್ತಾವಳೆ. Mahima ಇಲ್ಲಿ, Mahima ಎಲ್ಲ ಕಡೆ ನುಗ್ಬೇಕು. ಗೈಸ್, ಇವಾಗ ಇಲ್ಲಿ ಚಿಕನ್ ಚಾಪ್ಸು.
ಗೈಸ್, ಇದು ಫೇಮಸ್ ಹೋಟ್ಲು ಅಂತಲೇ ಹೇಳ್ಬೋದು ಬೆಂಗಳೂರಲ್ಲಿ.
ಫುಲ್ಲು ಮಾಗಡಿ ರೋಡಲ್ಲಿ ಫೇಮಸ್ ಹೋಟ್ಲ್ ಇದು. ಇವಾಗ ಆಗಿನ ಕಾಲದವರು ರಾಜ್ಕುಮಾರ್ ಅವ್ರಿಗೆ, ಅಂಬರೀಷ್ ಅವ್ರಿಗೆ ಎಲ್ಲರಿಗೂ ಇಲ್ಲಿಂದನೇ ಸಪ್ಲೈ ಆಯ್ತಿತ್ತು ಊಟಗಳು. ಇವಾಗ ಅಲ್ಲಿ ಪಕ್ಕದಲ್ಲಿ ಹೊಡೆದಾಕ್ಬಿಟ್ಟು ಈ ಥರ ಹೋಟ್ಲ್ ಕಟ್ಟಿದ್ದಾರೆ. ತಿನ್ನೋ.